ಹೊಡಿ ಶಾವ್ಗ್ಯಾಗ ಮಜ್ಜಿಗೆ. ನಮಸ್ಕಾರ ರೀ ಎಲ್ಲ ಕನ್ನಡ ಜನತೆಗೂ. ಬರ್ರಿ, ಮತ್ತ ಒಂದು ಲೈಕ್ ಕೊಡ್ರಿ. ಬಿಗ್ ಬಾಸ್ ಅಭಿಮಾನಿಗಳು ಹಾಗೆ ನನ್ನ ಅಭಿಮಾನಿಗಳು, ಕನ್ನಡದ ಎಲ್ಲ ಅಭಿಮಾನಿಗಳಿಗೂ ಸ್ವಾಗತ ಸುಸ್ವಾಗತ. ಆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್. ಸ್ವಲ್ಪ ಬಿಗ್ ಬಾಸ್ ಬಗ್ಗೆ ಮಾತಾಡೋಣ ಬರ್ರಿ. ಮತ್ತ ನಾವು ನೀವು ಕುಂತ್ಕೊಂಡ ಒಂದ್ ಐದು ನಿಮಿಷ ಅಟ್ಟ, ಬಾಳ ಇಲ್ಲ, ಒಂದ್ ಐದು ನಿಮಿಷ ಫ್ರೀ ಆಗಿ ನೋಡ್ರಿ. ಆ ಪಂಚಾಯತಿ ಮಾಡ್ಬಿಡೋಣ ಅಂತ ಇಲ್ಲೇ ರಾತ್ರಿ ನೋಡತ್ತೀರ ಬಿಡ್ರಿ ನೀವು, ಅದು colorskannada ಒಳಗ. ಆದ್ರೆ ಇಲ್ಲಿ ಒಂದ್ ಸ್ವಲ್ಪ ನೋಡಿ ಮಜಾ ತಗೋರಿ, ಏನಂತೀರಿ? ಅಂದಂಗ ಯಾನು ದಿಲ್ಲಿ ಸಾರಿ ಗಿಲ್ಲಿ ಏನು ಮನ್ಯಾಗ ಫುಲ್ ಹವಾ ಇಟ್ಟು ಬಿಟ್ಟಿ ನೀನೇ. ನಿನ್ನ ಅಪೋಸಿಟ್ ಯಾರು ಮಾತಾಡಂಗಿಲ್ಲ ಏನಿಲ್ಲ. ಅಶ್ವಿನಿ ಅವರು ಮಾತಾಡ್ತಿದ್ರು ಫಸ್ಟಿಗೆ ಒಂದು ನಾಲ್ಕೈದು ವಾರ, ಹಿಂದಾಗಡೆ ಏನಾಯ್ತು ಗೊತ್ತಿಲ್ಲ, ಅವರು ಸೈಲೆಂಟ್ ಆಗಿಬಿಟ್ರು. ಆ ಏನು ಏನು ಮೂಡಿ ಮಾಡಿಬಿಟ್ಟಿ ಮನ್ಯಾಗ ಎಲ್ಲರಿಗೆ, ನಿನ್ನ ಅಪೋಸಿಟ್ ಯಾರು ಮಾತಾಡಂಗೇ ಇಲ್ಲಲ್ಲ. ಆ ಏನಿದರ ರಹಸ್ಯ ಸ್ವಲ್ಪ ಬಿಚ್ಚಿಡು ನನ್ನ ಮುಂದೆ. ಏ ಸರ ಫುಲ್ ಈಜಿ ರೀ, ಇವ್ ಏನ್ ಆಡ್ತಾವ್ರಿ ನನ್ನಂಗ ಬಿಗ್ ಬಾಸ್ ಯಾರಿಗೆ ಆಡಾಕ ಬರಂಗಿಲ್ಲ. ಆ ಬಿಗ್ ಬಾಸ್ ಅಂದ್ರ ಹೆಂಗ ಒಂದ್ ಗತ್ತು ಒಳಗಿರ್ಬೇಕ. ಯಾವಾಗ ನೋಡಿದ್ರು ಆ ಒಬ್ರೊಬ್ರು ಯಾವಾಗ ನೋಡಿದ್ರು ಅಳ್ಕೋತೇ ಇರ್ತಾರ, ಒಬ್ರೊಬ್ರು ಯಾವಾಗ ನೋಡಿದ್ರು ಅವನವನು ತಿನ್ನೋದ್ರೊಳಗೆ ಇರ್ತಾರ. ಇನ್ನು ಒಬ್ರಂತ್ರು ಮುಗಿದ್ ಹೋಯ್ತ, ಅವನವನ ಸ್ವರ್ಗ ಲೋಕಕ್ಕೆ ಹೋಗಿಬಿಟ್ಟಿರ್ತಾರ ಸರ. ಒಯ್ದ ಅವರಿಗೆ ಮಾತಾಡಿದ್ರು ಮಾತಾಡಂಗಿಲ್ಲ, ಏನ್ ಮಾಡಿದ್ರು ಒಟ್ಟ ಎಚ್ಚರ ಅನ್ನೋದೇ ಇರಂಗಿಲ್ಲ. ಆ ಇಂಥವ್ರ ನಡ್ಬರ್ಕ ನನಗ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ತಂದ ಹಾಕಿ ಬಿಟ್ಟಾರ. ಏನ್ ಮಾಡ್ಲಿ, ನನಗ ಟಕ್ಕರ್ ಕೊಡೋರ ಯಾರು ಇಲ್ರಿ ಈ ಮನ್ಯಾಗ. ಒಬ್ರು ಯಾರ ಇದ್ರ ತಂದ ಹಾಕ್ರಿ ಅಂದ್ರ ರಜತ್ ಅಣ್ಣಾಗ ಹಾಕಿ ಬಿಟ್ರಿ. ರಜತ್ ಅಣ್ಣನು ಸೈಲೆಂಟ್ ಆಗಿ ಬಿಟ್ಟಾನ ಇಲ್ಲಿ ಬಂದ ಬಳಕ. ಆ ಸೀಸನ್ ಹನ್ನೊಂದರ ಒಳಗ ಸಿಕ್ಕಾಪಟ್ಟೆ ಡೇಂಜರ್ ಇತ್ತು ಪ್ಲೇಯರ್ ಇದನ್ನು ನಾನು ನೋಡಿನಿ. ಆದ್ರೆ ಇಲ್ಲಿ ಬಂದು ನನ್ನ ಮುಂದೆ ಯಾಕೆ ಸೈಲೆಂಟ್ ಆಗ್ಯಾನ ಅನ್ನೋದು ನನಗೂ ಒಂದ್ ಸ್ವಲ್ಪ ಗೊತ್ತಾಗಲಾಗೈತ್ರಿ ಸರ, ಗೊತ್ತಾಗಲಾಗೈತಿ. ಅಂದಂಗ ಏನು ಧ್ರುವಂತ ಫುಲ್ ಚೇಂಜ್ ಆಗಿಬಿಟ್ಟಿದಿ. ಆ ಮೊದಲ ಬೇರೆ ಇದ್ದಿ, ಈಗ ಬೇರೆ ಆಗಿಬಿಟ್ಟಿ. ಅಲ್ಲ, ನಿಂದು ಆ ಅಶ್ವಿನಿ ಅವ್ರದ್ದು ಏನ ಎಕ್ಸ್ಚೇಂಜ್ ಆಗೈತೇನ? ಆ ನಿನ್ನ ಜಾಗಿಗೆ ಅವ್ರು ಬಂದಾರ, ಅವ್ರ ಜಾಗಿಗೆ ನೀನ್ ಹೋಗಿದ್ದಿ. ಮೊದಲ ಫುಲ್ ಸೈಲೆಂಟ್ ಇದ್ದವು, ಈಗ ರೊಚ್ಚ ಗೆದ್ದಿ ಫುಲ್. ಆದ್ರೆ ಅಶ್ವಿನಿ ಅವರು ಮೊದಲು ರೊಚ್ಚ ಗೆದ್ದಿದ್ರು, ಈಗ ಸೈಲೆಂಟ್ ಆಗಿಬಿಟ್ಟಾರ. ನೀ ಏನಪ್ಪಾ, ಆ ಏನ ಹೊರಗಿಂದ ಯಾರೇ ಏನಾರೇ ಬಂದ ಹೇಳಿದ್ರು ಹೆಂಗ ನಿನಗ? ಏನ ನೀನೇ ನಿನ್ನ ಏನತ್ತಾರದು ನಿನ್ನ ಧ್ಯಾನದೊಳಗ್ ಕೂತ ನೀನೇ ಹೊರಗ್ ಹೋಗಿ ಬಂದೆ ಮತ್ತ? ಹಾ, ಭವಿಷ್ಯ ನೋಡ್ ಬಂದೆ ಏನ್ ಮತ್ತ ಮುಂದಿಂದ? ಅಲ್ಲ, ನೀ ಯಾಕಂದ್ರ ಸ್ವಲ್ಪ ದೇವರ ಭಕ್ತ ಅದಿ, ಬಾಳ ಡೇಂಜರ್ ಅದಿಪ್ಪ. ಆ ಏನ್ ಮಾತಾಡ್ತೀಯೋ ಏನು ಸುದ್ದಿಯೋ ನಿನಗ ಗೊತ್ತಾಗಂಗಿಲ್ಲ. ಯಾಕಡೆ ಆಕ್ಷನ್ ಮಾಡ್ತೀಯೋ ಏನು ಸುದ್ದಿಯೋ. ಆ ನಿನ್ ನೋಡಣ ನನಗ ಒಂದೊಂದ್ಸಲ ಅಂಜಿಕೆ ಬರ್ತೈತಿ, ಯಪ್ಪ ಮಾತಾಡ್ಲಾರ್ದಂಗ ಇರ್ತೇನೆ ನಾನೇ ನಿನ್ ಸಂಗಟ.
ಚೇಂಜ್ ಆಗಬೇಕಾಯ್ತ್ರಿ ಸರ. ಸೈಲೆಂಟ್ ಇದ್ರ ಕೆಲಸ ಆಗಂಗಿಲ್ಲ. ಈಗ ನಾನು ಸೈಲೆಂಟ್ ಇದ್ನಿ ಇದ್ನಿ ನನಗ ಇವ್ರ ರೊಚ್ಚಿಗೆದ್ರಪ್ಪ. ಏ ಧ್ರುವ ಅಂತ ಸತ್ತ ಹೆಣ ಕುತ್ತಂಗ್ ಕೂತ್ ಬಿಡ್ತಾನ, ಮಾತಾಡಂಗಿಲ್ಲ ಏನಿಲ್ಲ ಅಂತೇಳಿ ನನಗ ಅಸಹ್ಯ ಮಾಡತ್ರಿ ಇವ್ರ. ಆ ನಾನು ಇವ್ರಿಗೆ ನನ್ನ ಅಸಲಿ ರೂಪ ರುದ್ರ ಅವತಾರ ತೋರಿಸ್ಬೇಕಂತೇಳಿ ರೊಚ್ಚಿಗೆ ಬಿಟ್ಟು ನೋಡ್ರಿ. ನಾನು ಮುಂದ್ ಬಂದ್ರ ನನ್ನ ಬಾಯಿಗೆ ಏನ್ ಬರ್ತಾವೋ ಗೊತ್ತಿಲ್ಲ, ನಾ ಯಾಕಡೆ ಯಾಕಡೆ ಆಕ್ಷನ್ ಮಾಡ್ತೀನಿ ನನಗ ಗೊತ್ತಾಗಂಗಿಲ್ರಿಪ್ಪ. ಅದಕ್ಕ ನೋಡ್ರಿ, ಆ ನಾನು ಒಂದೆರಡ್ ಸಲ ಎಲಿಮಿನೇಟ್ ಹಾಕಿನೋ ಏನಂತ ಮನಸ್ನಾಗ ಬಂದಿತ್ತು. ಇನ್ನೇನ್ ಆಟ ಚೇಂಜ್ ಮಾಡಿದ್ನಿ. ಆ ನಾನು ಯಾಕೋ ಫೈನಲ್ಕ ಹೋಗಂಗ ಕಾಣಕತ್ತೀನ್ರಿ ಈಗ. ಅಂದ್ರ ನಾನು ಬಾಳ್ ಬಿರ್ಸಾಡಕತ್ತೀನ್ರಿ. ಹೊರಗಡೆ ನಂದು ಫ್ಯಾನ್ ಫಾಲೋವಿಂಗ್ ಬೆಳೆಯಾಕತ್ತದ ಈಗ ಸಿಕ್ಕಾಪಟ್ಟಿ. ನನ್ನ ಫ್ಯಾನ್ಸ್ಗಳು ಯಾರ್ಯಾರದ್ರಿ ಕಮೆಂಟ್ ಹಾಕಿರಿ ನೋಡೋಣ, ಗೊತ್ತಾಗಲಿ ನನಗೂ ಇವತ್ತ. ನೋಡ್ರಿ ಅಭಿಮಾನಿಗಳೇ, ಅಭಿಷೇಕಗ ಯಾಕ ತಗೊಂಡಿಲ್ರಿ ವಿಡಿಯೋ ಒಳಗಂತ ತಲಿ ತಿನ್ಬೇಡ್ರಿ. ಅಭಿಷೇಕ ಇವತ್ತ ಕಳಿಸಿಬಿಟ್ಟೆ ಹೊರಗ ಅವನಿಗೆ ಪಾಪ. ಆ ಸಾಕ, ಬಾಳ ದಿವ್ಸ ಇದ್ದ ಹುಡುಗ ಮನ್ಯಾಗ, ಇನ್ನು ಹೋಗ್ಲಿ ತನ್ನ ಸ್ವಂತ ಮನಿಗೆ ಅಂತೇಳಿ ಕಳಿಸ್ಬಿಟ್ಟೆವು. ಆ ಹುಡುಗ ಸ್ವಲ್ಪ ಫೇಲ್ ಆಯ್ತ್ರಿ, ಎಲ್ಲಿ ಫೇಲ್ ಆಯ್ತು ಅನ್ನೋದು ಗೊತ್ತಾಗ್ಲಿಲ್ಲ, ಒಂದ್ ಸ್ವಲ್ಪ ಫೇಲ್ ಆಗಿಬಿಡ್ತ. ಆ ನೋಡೋಣಂತ ಏನ್ ಹಾಕದ ಹಾಕದ. ಇನ್ ಮುಂದ ಈ ಸಾಹೇಬ್ರು ಕುತ್ತವ್ರು ಗೌಡ್ರು ಹೆಂಗ ಆಡ್ತಾರ ನೋಡೋಣಂತ. ನನಗರ ಏನ ಡೌಟಪ್ಪ. ಆ ಯಾಕು ಗಿಲ್ಲಿ ಒಬ್ಬನ ಎಟ್ಟು ಬಡ್ದಾಡ್ಬೇಕು, ಕಾಮಿಡಿನೂ ಮಾಡ್ಬೇಕು, ಜಗಳನೂ ಮಾಡ್ಬೇಕು, ಈ ಕಡೆ ಟಾಸ್ಕು ಆಡ್ಬೇಕು, ಎಲ್ಲಾ ಮಾಡ್ಬೇಕು. ನೀವ್ ಎದಕ್ಕದಿರಿ ಮತ್ತಲ್ಲಿ? ಆ ಇಲ್ಲಿಕಂದ್ರ ಬಂದ್ ಬಿಡ್ರು ಒಟ್ರ ಹೊರಗ, ಬ್ಯಾರೆದವ್ರನ್ನ ಹಾಕಿ ಬಿಡುನು. ನಮ್ಗೂ ಸಾಕ್ ಸಾಕಾಗೋಗೈತಿ. ಇನ್ನೊಂದ್ ನಾಲ್ಕೈದು ತಿಂಗಳು ಉಳ್ದ, ನಾಲ್ಕೈದು ತಿಂಗಳ ಐತಿ ನೋಡ, ಒಂದ್ ಮೂವತ್ ನಲ್ವತ್ತು ದಿವ್ಸ ಉಳ್ದೈತಿ. ಪಟ್ನ ಹೆಂಗ್ರ ಮುಗಿಸಿ ಬಿಡ್ತೇವ್ ನಾವು ಆ ಕಡೆ. ನೋಡ ಮಾಳುವಣ್ಣ, ನಿನಗೊಂದ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ನಿಂದ ಏನ್ ಫ್ಯಾನ್ ಫಾಲೋವಿಂಗ್ ಐತಿ ನೋಡ, ಹೋಟಗಳ ಹೋಟ ಸಿಕ್ಕಾಪಟ್ಟೆ ಅದಾವ್ ನಿನಗ. ಆದ್ರ ನೀ ಆ ಹೋಟಿಗೆ ತಕ್ಕಂಗ ಆಟ ಆಡೋಲಗಿ ಇಲ್ಲಿ ಬಿಗ್ ಬಾಸ್ ಆಟ. ಜರ್ ಕರ್ತಾ ನೀ ಗಿಲ್ಲಿ ಹಂಗ ಆಗ್ಲಿ ನನ್ನಂಗಾಗ್ಲಿ ಆಟ ಆಡದಿ ಅಂತ ತಿಳ್ಕೊ, ನೀ ಗಿಲ್ಲಿ ಅಟ್ ಡಬಲ್ ಹವಾ ಮಾಡ್ಕೊಂಡ್ ಬಿಡ್ತಿ. ಸಿಕ್ಕಾಪಟ್ಟೆ ಓಟ್ ಅದಾವ್ ನಿನಗ. ಆದ್ರ ನೀ ಆಡೋಲಿಗೆ ಹಂಗ ಯಾಕ ಹೇಳ ನನಗ, ಅದನ್ನು ಬೇಕಾಗಿತ್ತಿ. ನಿನ್ನಂಗ ಓಟ ನನಗ ಇದ್ದು ಅಂದ್ರ ಬೆಂಕಿನ ಹಚ್ಚಿ ಬಿಡ್ತಿದ್ ನೀವು ಯಪ್ಪ ಈ ಬಿಗ್ ಬಾಸ್ ಮನಿ ಒಳಗ. ಆದ್ರ ನಿನಗ ಸಿಕ್ಕಾಪಟ್ಟೆ ಓಟದವು, ನೀ ಆಡೋಲಿಗಿ ಯಾಕ ಹೇಳ ನನಗ. ನೋಡ ರಜತ್ ಅಣ್ಣ, ಒಟ್ಟ ಕೆಲಸ ಆಗಂಗಿಲ್ಲ. ನೀವು ಎಟ್ಟ ಕಿಸದಾಡಿದ್ರು ನನಗ ಮಾತ್ರ ಸೋಲಿಸೋದಾಗಂಗಿಲ್ಲ ಈ ವರ್ಷ. ಈ ಸಲ ಕಪ್ಪು ನಂದೇ, ಬಿಟ್ಟು ಬಿಡ್ರಿ ನೀವು ಆಸೆ, ನನ್ನ ಕೈಯಾಗ ಕೊಟ್ಟು ಬಿಡ್ರಿ ನೀವು ಕಪ್ಪ. ನೀವು ಒಟ್ರು ಕೂಡಿ ಬಂದ್ರು ನನಗ ಸೋಲಿಸೋದಾಗಂಗಿಲ್ಲ, ಯಾಕಂದ್ರ ನಾ ಆಲ್ರೆಡಿ ಟಾಪ್ ಒಳಗ ಕೂತ್ ಬಿಟ್ಟೇನಿ ಈಗ. ಹಾ ಏ ಬಿಗ್ ಬಾಸ್ ಆಟನೇ ನಿಮಗೆ ಯಾರಿಗೆ ಆಡಕ್ ಬರಂಗಿಲ್ಲ ಓ ಪಕ್ಕ. ಇನ್ನ ನನಗೇನು ಸೋಲಿಸ್ತೀರಿ ನೀವು? ಹೆಂಗತ್ತೀರಿ ಸರ, ಹೆಂಗತ್ತೀರಿ? ಆ ನಾ ಮಾತಾಡಿದ್ದು ಬರೋಬರೋ ಇಲ್ಲೋ? ನನ್ನ ಕಡೆನೂ ಸ್ವಲ್ಪ ತಪ್ಪಾಗಿರ್ಬೋದು ಬಿಡ್ರಿ ಅಲ್ಲಿ ಇಲ್ಲಿ, ಆದ್ರ ನನಗ ಮಾತ್ರ ಇವ್ರ ಸೋಲಸಂಗಿಲ್ರಿ. ನನಗ ಗೊತ್ತೈತಿ ಫಿಕ್ಸ್ ಇದು. ರಜತಣ್ಣ, ನಿನಗ್ ಗೊತ್ತಿಲ್ಲ ಅಣ್ಣ, ನಮ್ಮ ಭಾಷೆನೇ ಬ್ಯಾರೆ ಅಕ್ಕಾವು, ನಿಮ್ಮ ಭಾಷೆನೇ ಬ್ಯಾರೆ ಅಕ್ಕಾವು. ನಾವ್ ಮಾತಾಡೋದು ನೀವು ದಕ್ಕಿಸ್ಕೊಳಂಗಿಲ್ಲ, ಹೇಳ್ತೀನಿ ಕೇಳ್ರಿ. ನಮಗರ ಬೈಗುಳ ಇಲ್ಲಾರ್ದೆ ಒಂದ್ ಲೈನ್ ಮಾತಾಡಕ್ ಬರುದಿಲ್ಲ. ನೀವ್ರ ಜೀವನ ಪೂರ್ತಿನ ಅಲ್ಲಿ ಇಲ್ಲಿ ಒಂದೊಂದು ಬೈಗಳ ಬೈಯೋರ್ಪ ನೀವು. ನಮಗ ಕೆಲಸ ಆಗಂಗಿಲ್ಲಪ್ಪ. ನಮಗ ಎಟ್ ಆಡ್ಬೇಕು ಅಟ್ ಆಡಿ ಹೋಗ್ತೇವ್. ನೀವು ಹೆಚ್ಚಿಗೆ ಜಗಳ ಮಾಡಪ್ಪ, ನೀ ಬಹಳ ಇದು ಮಾತಾಡಪ್ಪ ಅಂದ್ರ ನಮಗ ಕೆಲಸ ಆಗೋದು ಮಾತಲ್ರಿ ಅದು. ಯಾಕಂದ್ರ ನಾವು ಬಹಳ ಮಾತಾಡಕತ್ತೇವಂದ್ರ ಸುದೀಪ್ ಸರ ನಮ್ಮನ್ನ ಹೊರಗ್ ಹಾಕಿ ಬಿಡ್ತಾರ. ತಮ್ಮ, ನಿಂದ ಕೆಲಸ ಮುಗಿತಪ್ಪ, ಇಲ್ಲಿಂದ ನಡಿ ಹೊರಗಂತೇಳಿ. ಹಂಗಾಗುದು ಬೇಡ. ನಾವು ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೊಂಡು ಹೋಗುನ್ ಇಲ್ಲಿಂದ. ಆ ಅತಿ ಆಸೆ ಗತಿಗೇಡು ಆಗ್ಬಾರ್ದ. ನಾವು ಅದು ಇದು ಮಾಡಿ ಇಲ್ಲಿ ಮಠ ಬಂದಿರ್ತೇವಿ. ಒಂದ್ ಯಾವ್ದೋ ಮಾತಿಗೆ ಜಗಳ ಆಗಿ ನಾವು ಅಡ್ಡ ತಿಡ ಬೈದು ಯಾಕೆ ಸುಮ್ಕ ರೆಸ್ಪೆಕ್ಟ್ ಕೆಡ್ಸ್ಕೊಳ್ಳೋದು ಹೇಳ್ರಿ? ಅಂದಂಗ ರಘು ಅವ್ರೆ, ನೀವೇನ್ರಿ ಬರೋಣ ಬರೋಣ ಎಲ್ಲರಿಗಿ ಅಂಜಿಕೆ ಹಾಕಿಬಿಟ್ಟಿದ್ರಿ. ನನಗ ಬಾಳ ಕೆಟ್ಟ ಸಿಟ್ಟು ಬರ್ತೈತಿ, ಎಲ್ಲ ಹೊಡೆದ್ ಬಿಡ್ತೀನ, ಏ ಬಾಳ ಡೇಂಜರ್ ಅದನ್ನ ಹೊಡೆದ್ ಬಿಡ್ತೀನಿ ಅನ್ಕೋತ ಬಂದಿದ್ರಿ. ಈಗ ನೋಡಿದ್ರ ಟ್ವೆಂಟಿ ಫೋರ್ ಅವರ್ಸ್ ಬರೇ ಕಿಚನ್ ಒಳಗೆ ಇರ್ತೀರಲ್ರಿ, ಯಾಕ? ಆ ಏನ್ ನೀವು ಡೇಂಜರ್ ಇದ್ದಂಗ ಕಾಣ್ತಿರಪ್ಪ, ಆದ್ರೂ ನೀವು ಯಾಕೋ ನಿಮ್ಮ ಆಟ ತೋರ್ಸಲಾಗಿರಿ ಅಂತ ನನಗ ಅನ್ಸ ಅನ್ಸಾಕತ್ತದ ನೋಡ್ರಿ. ನಂದು ಬಿಡ್ರಿ ಸರ, ನಾ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿನಿ, ಏನೋ ಹೇಳ್ಕೊಂಡ್ ಬನ್ನಿ. ಆದ್ರ ಇಲ್ಲಿ ಅಲವ್ ಇಲ್ರಿ ಅದು. ಆ ಆ ಸಾಮಾನುಗಳು ಒಡೆಯುವುದು ಹೊಡೆದಾಡುದು ಅಲವ್ ಇಲ್ಲ. ಅದರ ಸಂಬಂಧ ಗಪ್ ಕೂತೀನಿ. ಇಲ್ಲಿಕಂದ್ರ ಎಲ್ಲಾರನು ಅವಾಗ ಹೊಡೆದು ಬಿಡ್ತೇನೆ ಒಬ್ಬನೇ. ಆ ಗೊತ್ತಲ್ಲ ಮೊದಲ ಹೆಂಗದಿನ ಅಂತೇಳಿ. ಆ ಅಂದಾಗ ನಿಮ್ಮ ಧನುಷ್ ನೋಡ್ರಿ, ಧನುಷ ಅವನ್ ಪರ್ಸನಾಲಿಟಿ ಏನು, ಮೊದಲು ಒಂದ್ಸಲ Bigg Boss O T T ಏನ್ ಏನೋ ನೋಡಿನ್ರಿ, ಒಂದ್ಸಲ ಬಂದಿದ್ರಿ ಇವ್ರು. ಆ ಅಟ್ ಎಕ್ಸ್ಪೀರಿಯನ್ಸ್ ಇದ್ರುನು ಅವ್ರ ಏನು ಕೆಲಸ ಆಗಾಕತ್ತಿಲ್ಲ, ಇನ್ ನಮ್ದು ಹೆಂಗ್ ಕೆಲಸ ಆಕದ್ರಿ ಸರ? ಆ ಆಯ್ತು ಬಿಡ್ರಪ್ಪ, ಬಾಳ ಮಾತಾಡೋದು ಬೇಡ, ಅಭಿಮಾನಿಗಳಿಗೆ ಬ್ಯಾಸರ ಆಕೈತಿ ಮಾತ. ಅಂದಂಗ ನಿಮ್ಮ ಅನಿಸಿಕೆ ಕಮೆಂಟ್ ಹಾಕ್ರಿ, ಯಾರ್ ಗೆಲ್ಲಬೇಕು ಅಂತ ಕಮೆಂಟ್ ಹಾಕ್ರಿ, ಯಾರ್ ಚಲೋ ಆಡಕತ್ತಾರಂತ ಕಮೆಂಟ್ ಹಾಕ್ರಿ. ಹಂಗ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ವಿಡಿಯೋ ಒಂದ್ ನಾಲ್ಕು ಮಂದಿಗೆ ಶೇರ್ ಮಾಡ್ರಿ ಬಿಗ್ ಬಾಸ್ ನೋಡೋರಿಗೆ.